ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಯೋತಿಷ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ, ಸುಸ್ವಾಗತ. ನಾನಿವತ್ತು ನಿಮಗೆ ನಕ್ಷತ್ರ ಫಲವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿವರೆಗೂ ನಾನು ಅಶ್ವಿನಿ, ಭರಣಿ, ಕೃತಿಕಾ, ರೋಹಿಣಿ, ಮೃಗಶಿರ, ಆರಿದ್ರ, ಪುನರ್ವಸು, ಪುಷ್ಯ ಮತ್ತು ಆಶ್ಲೇಷ, ಮಖ, ಪುಬ್ಬ ಇಷ್ಟು ನಕ್ಷತ್ರ ಫಲಗಳನ್ನು ಇಪ್ಪತ್ತೇಳು ನಕ್ಷತ್ರ ಫಲಗಳು ಅಂಥೇಳಿ ನಮ್ಮ ಚಾನಲಲ್ಲಿ ಪ್ಲೇಲಿಸ್ಟ್ ಇದೆ, ಅಲ್ಲಿವರೆಗೂ ನಾನು ತಿಳಿಸಿದ್ದೀನಿ. ಇನ್ನು ಮಿಕ್ಕಿದಂಥ ನಕ್ಷತ್ರ ಫಲಗಳನ್ನ ಒಂದೊಂದೇ ತಿಳಿಸ್ತಾ ಹೋಗ್ತೀನಿ. ತಿಳಿಸಿದ್ರೂ ಸಹ ನೋಡದೇ ಇರುವಂಥವ್ರು ನೋಡ್ರಿ. ಗುರುಜಿ ನನಗಿನ್ನು ಅಶ್ವಿನಿ ನಕ್ಷತ್ರ ತಿಳಿಸಿ, ಭರಣಿ ನಕ್ಷತ್ರ ತಿಳಿಸಿ ಅಂತ ಕೇಳಬೇಡಿ. ನನಗೆ ಹೇಳಿದ್ದೀನಲ್ಲ, ಅಶ್ವಿನಿ, ಭರಣಿ, ಕೃತಿಕಾ, ರೋಹಿಣಿ ನಕ್ಷತ್ರ ತಿಳಿಸಿದ್ದೀನಿ, ಮೃಗಶಿರ ನಕ್ಷತ್ರ ತಿಳಿಸಿದ್ದೀನಿ, ಆರಿದ್ರ, ಪುನರ್ವಸು ನಕ್ಷತ್ರ, ಪುಷ್ಯ ನಕ್ಷತ್ರ, ಆಶ್ಲೇಷ ನಕ್ಷತ್ರ, ಮಖ ನಕ್ಷತ್ರ, ಪುಬ್ಬ ನಕ್ಷತ್ರವರೆಗೂ ತಿಳಿಸಿದ್ದೀನಿ. ನಾನು ಈ ವಿಡಿಯೋದಲ್ಲಿ ನಿಮಗೆ ಉತ್ತರ ನಕ್ಷತ್ರದ ಫಲವನ್ನು, ಇದನ್ನು ಉತ್ತರ ಪಾಲ್ಗುಣಿ ಅಂತಲೂ ಕರೀತಾರೆ, ಈ ಉತ್ತರ ನಕ್ಷತ್ರದ ಫಲವನ್ನು ತಿಳಿಸ್ತೀನಿ. ಇದು ನಾಲ್ಕು ಪಾದಗಳಿರುತ್ತೆ. ಒಂದು ಪಾದ ಸಿಂಹ ರಾಶಿಯಲ್ಲಿ, ಇನ್ನು ಎರಡು, ಮೂರು, ನಾಲ್ಕು ಪಾದಗಳು ಅಂದರೆ ಇನ್ನು ಮೂರು ಪಾದಗಳು ಕನ್ಯಾ ರಾಶಿಯಲ್ಲಿ ಬರುತ್ತೆ. ಎಲ್ಲ ವಿಚಾರವನ್ನು ತಿಳಿಸ್ತೀನಿ. ವಿಡಿಯೋ ನೋಡ್ತಾ ನೋಡ್ತಾ ಲೈಕ್ ಮಾಡೋದನ್ನು ಮರಿಬೇಡಿ. ಹೊಸಬ್ರು ಯಾರು ಇದ್ದೀರಿ ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಬೆಲ್ ಆಲ್ ಅನ್ನೋದನ್ನ ಒತ್ತಿ. ಆಗ ನಾನು ಮುಂದೆ ಹಾಕುವಂತಹ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಶೇರ್ ಮಾಡೋದನ್ನು ಸಹ ಮರಿಬೇಡಿ. ಉತ್ತರ ನಕ್ಷತ್ರದ ದೇವತೆ ಬಂದು ಆರ್ಯಮ ಅಂತೀವಿ. ಆರ್ಯಮ ಅಂದರೆ ಸೂರ್ಯನ ತೇಜಸ್ಸು, ಅಥವಾ ಸೂರ್ಯನನ್ನು ಭಕ್ತಿ ಮಾಡುವಂಥವನು, ಅಥವಾ ಸೂರ್ಯನನ್ನು ಆರಾಧನೆ ಮಾಡುವಂತಹ ದೇವತೆ. ಹಾಗಾದ್ರೆ ನೀವೆಲ್ಲ ಉತ್ತರ ನಕ್ಷತ್ರ ಉತ್ತರ ನಕ್ಷತ್ರ ಜನಿಸಿದ್ದೀರಾ ಅಂದರೆ ಆರ್ಯಮ ಅಂದರೆ ಪರೋಪಕಾರಿ. ನಿಮಗೆಲ್ಲ ಪರೋಪಕಾರ ಗುಣ ಗುಣ ಇದೆಯಾ? ಅಥವಾ ಸೂರ್ಯನನ್ನು ಉಪಾಸನೆ ಮಾಡ್ತೀರಾ? ಉತ್ತರ ನಕ್ಷತ್ರದ ಅಧಿಪತಿ ಗ್ರಹಗಳಲ್ಲಿ ರವಿ ಅಧಿಪತಿ. ಹಾಗಾದರೆ ನಿಮ್ಮ ಗುಣ ಏನು? ಬೃಹತ್ ಜಾತಕ ಏನು ಹೇಳುತ್ತೆ? ಋಷಿಗಳು ತಿಳಿಸಿರುವಂತಹ ನಾರದ ಸಂಹಿತೆ ಏನು ಹೇಳುತ್ತೆ? ದೈವಜ್ಞ ವಿಲಾಸ ಏನು ಹೇಳುತ್ತೆ? ಮತ್ತು ದೊಡ್ಡ ದೊಡ್ಡ ಗ್ರಂಥಗಳು ಮಾನಸಾಗರಿ ನಿಮ್ಮ ಬಗ್ಗೆ ಏನು ಹೇಳುತ್ತೆ? ಜಾತಕಾಭರಣ ಏನು ಹೇಳುತ್ತೆ? ಯವನ ಜಾತಕ ಏನು ಹೇಳುತ್ತೆ? ಈ ಎಲ್ಲ ಫಲಗಳನ್ನು ನಾನಿವತ್ತು ನಿಮಗೆ ತಿಳಿಸ್ತಾ ಇದ್ದೀನಿ. ವಿಡಿಯೋ ಶೇರ್ ಮಾಡಿರಿ, ಎಲ್ಲರಿಗೂ ಸಹ ನಕ್ಷತ್ರ ಫಲಗಳು ತಿಳಿಯುತ್ತೆ. ಜನ್ಮ ನಕ್ಷತ್ರ ಏನು ಗುರುಜಿ ಅಂತ ಕೇಳಿದ್ರೆ, ನೀವು ಹುಟ್ಟಿದಂಥ ಸಮಯದಲ್ಲಿ, ನೀವು ಜನ್ಮ ಪಡೆದಂಥ ಸಮಯದಲ್ಲಿ ಆಕಾಶದಲ್ಲಿ ಚಂದ್ರ ಯಾವ ನಕ್ಷತ್ರದಲ್ಲಿ ಸಂಚಾರ ಆಗ್ತಾ ಇರ್ತಾನೋ ಅದೇ ನಿಮ್ಮ ಜನ್ಮ ನಕ್ಷತ್ರ. ಹಾಗಾದರೆ ಜನ್ಮ ನಕ್ಷತ್ರ ಫಲ ಹಂಗಾರೆ ಉತ್ತರ ನಕ್ಷತ್ರ ಪುಬ್ಬ ನಕ್ಷತ್ರದ ಜೊತೆಗೆ ಸೇರಿದಾಗ, ಎರಡು ನಕ್ಷತ್ರಗಳು ಸೇರಿದಾಗ ಮಂಚದ ಆಕಾರದಂತೆ ಆಕಾಶದಲ್ಲಿ ಈ ನಕ್ಷತ್ರಗಳು ಕಾಣಿಸುತ್ತೆ. ಹಿಂದಿನ ಕಾಲದಲ್ಲಿ ಅಥವಾ ಹಳ್ಳಿಗಳಲ್ಲಿ ನಾವು ಮೇಲೆ ಮನೆ ಮಾಡಿ ಮೇಲೆ ಮಲಗಿದಾಗ ಮೇಲೆ ನೋಡಿದ್ರೆ ಆಕಾಶ, ಆಕಾಶದಲ್ಲಿ ನಕ್ಷತ್ರಗಳು ಕಾಣಿಸುತ್ತೆ. ನೀವು ಬೇಕಾದ್ರೆ ಈ ನಕ್ಷತ್ರಗಳು ಹೇಗಿದೆ ಅಂತ ನೀವು ನೋಡ್ಕೋಬೋದು. ಇದು ಮನುಷ್ಯ ಗಣ.
ಕ್ಷತ್ರಿಯ ಜಾತಿ, ಆದಿನಾಡಿ ಮತ್ತು ತ್ರಿಪಾದಿ ನಕ್ಷತ್ರ. ತ್ರಿಪಾದಿ ಅಂದರೆ ಮೂರು ಪಾದಗಳು ಕನ್ಯಾ ರಾಶಿಯಲ್ಲಿ ಇರುವಂತಹ ನಕ್ಷತ್ರ. ಒಂದು ಪಾದ ಸಿಂಹ ರಾಶಿಯಲ್ಲಿ. ಎಲಚಿ ವೃಕ್ಷವನ್ನು ಹೇಳ್ತಾರೆ. ಇದಕ್ಕೆ ಹದ್ದು ಪಕ್ಷಿ, ಅರ್ಥ ಆಯ್ತಾ? ಹೀಗೆ ಈ ನಕ್ಷತ್ರದ ಫಲ ನಾನು ಹೇಳ್ತಾ ಇದ್ದೀನಿ. ಅಕಸ್ಮಾತ್ ನಾನು ಉತ್ತರ ನಕ್ಷತ್ರದಲ್ಲಿ ಜನಿಸಿದ್ದೀನಿ ಗುರುಜಿ, ಆಮೇಲೆ ನಿಮ್ಮ ಅಕ್ಷರಗಳು ಯಾವುದರಿಂದ ಸ್ಟಾರ್ಟ್ ಆಗಬೇಕು? ಸ್ಟಾರ್ಟಿಂಗ್ ಅಕ್ಷರ ಅಂದರೆ ಟೇ, ಟೋ, ಪಾ, ಪಿ ಸ್ಟಾರ್ಟಿಂಗ್ ಅಕ್ಷರ, ಇದರಿಂದ ಸ್ಟಾರ್ಟ್ ಆಗಬೇಕು ಅಂತ ಈ ನಕ್ಷತ್ರ ಫಲ ಹೇಳುತ್ತೆ. ಅಕಸ್ಮಾತ್ ನೀವೇನಾದ್ರು ಉತ್ತರ ನಕ್ಷತ್ರದಲ್ಲಿ ಜನಿಸಿದರೆ ಒಂದು, ಎರಡು, ಮೂರು, ನಾಲ್ಕು. ಅಕಸ್ಮಾತ್ ನೀವು ಒಂದನೇ ಪಾದದಲ್ಲಿ ಜನಿಸಿದರೆ, ಗಂಡು ಕೂಸು ಜನಿಸಿದರೆ ಅಥವಾ ಗಂಡು ಮಗು ಜನಿಸಿದರೆ ತಂದೆಗೂ ಅರಿಷ್ಟ, ತೊಂದರೆ, ಜನನದೋಷ. ಹೆಣ್ಣು ಕೂಸು ಜನಿಸಿದರೆ ತಾಯಿಗೆ ಅರಿಷ್ಟವು, ಅದಕ್ಕೆ ಪರಿಹಾರ ಮಾಡ್ಕೋಬೇಕು. ನಾಲ್ಕನೇ ಪಾದದಲ್ಲಿ ಜನಿಸಿದ ಜನನವಾದರೆ ಅಣ್ಣ ತಮ್ಮಂದಿರಿಗೆ ಅರಿಷ್ಟ ಹಾಗೂ ತಂದೆಗೆ ಹಾನಿಕರ ಅಂತ ಕೆಲವು ಗ್ರಂಥಗಳು ಹೇಳುತ್ತೆ. ನಾನು ಹೇಳ್ತಿರೋದಲ್ಲ, ಗ್ರಂಥ. ಈ ನಕ್ಷತ್ರದ ದೋಷ ಶಾಂತಿಗಾಗಿ ಒಂದು ತಾಮ್ರದ ಪಾತ್ರೆ ಅಥವಾ ಲೋಟದಲ್ಲಿ ಕರಿಯ ಎಳ್ಳು ತುಂಬಿ ಅದನ್ನು ಪೂಜಿಸಿ ಕೂಸು ತಾಯಿ ತಂದೆ ಹಸ್ತ ಮುಟ್ಟಿಸಿ ನಾಮಕರಣ ಮಾಡುವ ದಿವಸ ಜನನವಾದ ಒಂಬತ್ತು, ಹನ್ನೊಂದು, ಹನ್ನೆರಡನೇ ದಿವಸಗಳಲ್ಲಿ ದಕ್ಷಿಣೆ ಸಮೇತ ನೀವು ದಾನ ಮಾಡಬೇಕು ಅಂತ ಗ್ರಂಥಗಳು ಹೇಳುತ್ತೆ. ಈ ನಕ್ಷತ್ರದಲ್ಲಿ ಜನಿಸಿದರೆ ಇದೆಲ್ಲ ದೋಷಗಳಿರುತ್ತೆ. ಆ ದೋಷಗಳನ್ನು ನೀವು ಪರಿಹಾರ ಮಾಡ್ಕೋಬೇಕು ಮಗು ಹುಟ್ಟಿದಾಗ. ಹಾಗಾದರೆ ಉತ್ತರ ನಕ್ಷತ್ರದಲ್ಲಿ ನಾನು ಜನಿಸಿದ್ದೀನಿ ಗುರುಜಿ, ನನ್ನ ಗುಣಗಳೇನು, ಬೇರೆ ಬೇರೆ ಗ್ರಂಥಗಳು ಏನು ಹೇಳುತ್ತೆ ಅನ್ನೋಂಥ ವಿಚಾರ ನೀವು ಕೇಳ್ತಾ ಇರ್ತೀರಾ, ಅದನ್ನು ನಾನೀಗ ಹೇಳ್ತೀನಿ. ಉತ್ತರ ನಕ್ಷತ್ರದಲ್ಲಿ ಜನಿಸಿದಂತಹ ವ್ಯಕ್ತಿ ಶತ್ರುಗಳನ್ನು ಗೆಲ್ಲುವನು, ಗೆಲ್ಲುವರು. ಸ್ತ್ರೀ ಆಗಿರ್ಬೋದು, ಪುರುಷರಾಗಿರ್ಬೋದು. ಪುರುಷರಿಗೆ ಹೇಳ್ತಾ ಇದ್ದೀನಿ ಅಂತಲ್ಲ, ಇಬ್ಬರಿಗೂ ಸಹ ಹೇಳ್ತಾ ಇದ್ದೀನಿ ನಾನು. ಸುಖಭೋಗಗಳನ್ನು ಅನುಭವಿಸುವಂಥವರು, ಕಲಾ ಕೌಶಲ್ಯವುಳ್ಳವಂಥವರು, ಜ್ಞಾನ. ಯಾಕೆಂದರೆ ಕಲಾ ಕಲೆ ಅಂದಾಗ ನಿಮಗೆಲ್ಲ ಗೊತ್ತು, ಡ್ಯಾನ್ಸ್ ಇರ್ಬೋದು, ಭರತನಾಟ್ಯಂ ಇರ್ಬೋದು, ಹೀಗೆ ಒಂದೊಂದು ಪೇಂಟಿಂಗ್ ಇರ್ಬೋದು. ಈ ಕಲೆ ಕೌಶಲ್ಯಗಳ ಜ್ಞಾನ ಇರುತ್ತೆ ನಿಮಗೆ. ಸತ್ಯವಂತರಾಗಿರ್ತೀರಿ. ಮತ್ತು ಅತ್ಯಂತ ಜ್ಞಾನ ಜಾಸ್ತಿ ಯಾರಿಗಿರುತ್ತೆ, ಪಿ ಎಚ್ ಡಿ ಮಾಡ್ತಾರೆ, ರಿಸರ್ಚ್ ಮಾಡ್ತಾರೆ, ಪಂಡಿತರಾಗ್ತೀರಿ, ಸರ್ವಪ್ರಿಯರು ಆಗ್ತೀರಿ. ವಿದ್ಯೆಯಿಂದ ಸಂಪಾದಿಸಿದ ಧನವುಳ್ಳವರು. ಯಾಕಂದರೆ education is a source of income. ಎಲ್ಲರೂ ಓದಬೇಕು ಓದಬೇಕು ಯಾಕಂತಾರೆ, ನಾವು ವಿದ್ಯೆಯನ್ನು ಓದಿದಾಗ ಧನ ಸಂಪಾದನೆ ಆಗುತ್ತೆ. ಅದಕ್ಕೆ ನೀವು ವಿದ್ಯೆಯಿಂದ ಧನ ಸಂಪತ್ತೆ ಸಂಪತ್ತನ್ನು ಮಾಡ್ಕೊತೀರಾ, ಭೋಗಿಯೂ ಆಗ್ತೀರಾ, ದುಃಖದಿಂದ ದೂರ ಇರ್ತೀರಿ, ದಾನಿಯಾಗಿರ್ತೀರಿ, ದಯೆ ಉಳ್ಳವರಾಗಿರ್ತೀರಿ, ಮಹತ್ತರವಾದ ಕೀರ್ತಿ ಉಳ್ಳವರು, ಯಶಸ್ಸನ್ನು ಗಳಿಸುವಂಥವರು ಆಗಿರ್ತೀರಿ.
ಕೆಲವರು ಯಾಕೆಂದರೆ ನಕ್ಷತ್ರಾಧಿಪತಿ ರವಿ ಆಗಿರೋದ್ರಿಂದ ರಾಜರು ಆಗ್ಬೋದು. ರಾಜರು ಅಂದಾಗ ಚೀಫ್ ಮಿನಿಸ್ಟರ್ ಆಗ್ಬೋದು, ಪ್ರಧಾನಮಂತ್ರಿ ಆಗ್ಬೋದು, ರಾಷ್ಟ್ರಪತಿ ಆಗ್ಬೋದು, ರಾಜ್ಯಪಾಲರಾಗ್ಬೋದು, ಅಥವಾ ಒಂದು ಡಿಸ್ಟಿಕ್ಕಿಗೆ ಮ್ಯಾಜಿಸ್ಟ್ರೇಟ್ ಆಗ್ಬೋದು. ಈ ನಕ್ಷತ್ರ ಫಲದಿಂದ ಮೃದು ಸ್ವಭಾವಿನೂ ಆಗಿರ್ತೀರಾ, ಅದ್ರ ಜೊತೆಗೆ ಸಹೃದಯಿಗಳು ಆಗಿರ್ತೀರಾ, ಮೃದು ಭಾಷೆಗಳು, ನಿಮ್ಮ ಭಾಷೆ ನೋಡಿದ್ರೆ ಬಹಳ ಮೃದುವಾಗಿರುತ್ತೆ, ದಾನಿಗಳಾಗಿರ್ತೀರಾ, ಮತ್ತು ಧರ್ಮ ವಿದ್ಯಾ ಪ್ರಾವೀಣರು ಆಗಿರ್ತೀರಾ. ಧರ್ಮ ಅಂದರೆ ಧನು ಧರ್ಮ ವಿದ್ಯೆಗಳು, ಧರ್ಮ ಬೋಧನೆ ಮಾಡುವಂಥದ್ದು, ಆಮೇಲೆ ಇವೆಲ್ಲ ಫೈರ್ ಮಾಡುವಂತಹ ವಿದ್ಯೆಗಳು, ಎಲ್ಲ ಗನ್ನು ಎಲ್ಲ ಯೂಸ್ ಮಾಡುವಂಥ ಪೊಲೀಸ್ನವ್ರಿಗೆಲ್ಲ ಅವೆಲ್ಲ ವಿದ್ಯೆ ಗೊತ್ತಿರುತ್ತಲ್ಲ, ಆ ಥರನೂ ಆಗ್ತಾರೆ. ಕೆಲವರು ಶೂರರಾಗ್ತಾರೆ, ಮಹಾಯೋಧರಾಗ್ತಾರೆ, ದೇಶ ರಕ್ಷಣೆ ಮಾಡುವಂಥ ಮಿಲಿಟ್ರಿ, ಪ್ಯಾರಾಮಿಲಿಟ್ರಿಗಳಲ್ಲಿ ಕೆಲಸ ಮಾಡ್ತಾರೆ. ಜನಾನುರಾಗಿಗಳು ಆಗ್ತಾರೆ. ರಾಜಕಾರಣಿಗಳಾದಾಗ ಜನಾನುರಾಗಿಗಳಾಗಿರ್ಬೇಕಾಗತ್ತೆ, ಅದು ಸಹ ನಿಮಗೆ ಇರುತ್ತೆ. ಶತ್ರುಗಳನ್ನು ಜಯಿಸುವಿರಿ, ಸುಖಿಯೂ ಆಗಿರುವಿರಿ, ಭೋಗವಂತನೂ ಆಗಿರುವರು. ಮಹಿಳೆಯ ಪುರುಷರಾಗಿದ್ದರೆ ಮಹಿಳೆಯರಿಗೆ ಪ್ರಿಯರಾಗಿರ್ತಾರೆ. ಸತ್ಯ ನುಡಿಯುವವರು, ವಿದ್ಯಾವಂತರು ಆಗಿರ್ತೀರಿ, ವಿನಯಶೀಲರು ಆಗಿರ್ತೀರಿ, ಸತ್ಯ ನುಡಿಯುವವರು ಆಗಿರ್ತೀರಿ, ಧರ್ಮಶೀಲರಾಗಿರ್ತೀರಿ, ಮತ್ತು ಜನಪ್ರಿಯ, ಬುದ್ಧಿವಂತರು, ತೇಜೋವಂತರು ಆಗಿರ್ತೀರಿ. ತರ್ಕ ವಿವಾದಗಳಲ್ಲಿ ವಿಜಯಶಾಲಿಗಳು ಆಗ್ತೀರಿ. ಇದರಲ್ಲಿ ಯಾವುದು ನ್ಯಾಯ, ಯಾವುದು ತಪ್ಪು ಅಲ್ವಾ? ತಕ್ಕಡಿ ಇಟ್ಟಿರ್ತಾರೆ ನೋಡಿ ಕೋರ್ಟಲ್ಲಿ, ಅಂಥ ತರ್ಕದಲ್ಲಿ ನೀವು ಲಾಯರ್ಗಳಾಗಿದ್ದರೆ ನೀವೇ ವಿಜಯವನ್ನು ಸಾಧಿಸ್ತೀರಿ. ಗುರುಜಿ, ನಾನು ಹುಟ್ಟಿರುವಂಥದ್ದು ಉತ್ತರ ನಕ್ಷತ್ರದಲ್ಲಿ, ನಾನು ಏನು ಬಿಸ್ನೆಸ್ ಮಾಡಬೇಕು, ನಾನು ಯಾವ ಬಿಸ್ನೆಸ್ ಮಾಡಿದ್ರೆ ಸಕ್ಸಸ್ ಆಗ್ತೀನಿ, ನನ್ನ ನಕ್ಷತ್ರ ಹುಟ್ಟಿರುವಂಥದ್ದು ನಮಗೇನು ಫಲ ಬೇಗ ಕೊಡುತ್ತೆ ಅಲ್ವಾ, ನನ್ನ ಜನ್ಮ ನಕ್ಷತ್ರ ನನಗೆ ಏನು ಉದ್ಯೋಗವನ್ನು ಸೂಚಿಸುತ್ತೆ ಅಂದರೆ ಪುಸ್ತಕ ಮಾರಾಟಗಾರ ಆಗಿರ್ಬೋದು, ಪ್ರಕಾಶಕರಾಗಿರ್ಬೋದು, ಮುದ್ರಕರಾಗಿರ್ಬೋದು, ಇದೆಲ್ಲ ಮಾಡಿದ್ರೆ ಒಳ್ಳೆ ಧನ ಸಂಪತ್ತಾಗುತ್ತೆ. ಇನ್ನು ಕಂಟ್ರಾಕ್ಟರ್ಗಳು ತೊಗೊತಾರೆ ನೋಡಿ, ಅವ್ರಿಗೆಲ್ಲ ಕಂಟ್ರಾಕ್ಟಲ್ಲಿ ಯಾರು ಕೆಲಸ ಮಾಡ್ತಾರೆ ಅವ್ರಿಗೆಲ್ಲ ಒಳ್ಳೆ ದುಡ್ಡು ಬರುತ್ತೆ. ದೊಡ್ಡ ದೊಡ್ಡ ಬಿಲ್ಡರ್ಸ್ಗಳು, ಕಂಟ್ರಾಕ್ಟರ್ಗಳು ಎಲ್ಲೋ ಇಂದ ಬಂದು ದೊಡ್ಡ ದೊಡ್ಡ ಸಿಟಿಗಳಲ್ಲಿ, ಬೆಂಗಳೂರು, ಬಾಂಬೆ ಇಲ್ಲೆಲ್ಲ ಹೋಗಿ, ಡೆಲ್ಲಿ, ಹಾಂ ಇಲ್ಲೆಲ್ಲ ಏನು ಮಾಡ್ತಾರೆ, ದೊಡ್ಡ ದೊಡ್ಡ ಕಂಟ್ರಾಕ್ಟ್ ಮಾಡಿ ಕೋಟ್ಯಾಧೀಶ್ವರ ಆಗ್ತಾರೆ ಉತ್ತರ ನಕ್ಷತ್ರದ ಜಾತಕರು. ಇನ್ನು ಔಷಧ ವ್ಯಾಪಾರವೂ ಸಹ ಮಾಡಿದ್ರೆ ಒಳ್ಳೆ ಧನಲಾಭ ಆಗುತ್ತೆ. ಮೆಡಿಕಲ್ ಶಾಪ್ಗಳು, ಇನ್ನು ಪ್ರತ್ಯೇಕ ಪತ್ರಿಕಾ ಪ್ರಸಾರ, ಪತ್ರಿಕೆಗಳನ್ನು ಕೊಡುವಂಥದ್ದು, ಸಂಪಾದಕರಾಗಿರ್ಬೋದು, ಆಮೇಲೆ ಮೀಡಿಯಾಗಳಿಗಿದೆಯಲ್ಲ ಟಿ ವಿಗಳು ನಡೆಸುವಂಥವ್ರು, ಅಲ್ಲಿ ಟಿ ವಿ ಇದರಲ್ಲಿ ಕೆಲಸ ಮಾಡುವಂಥವ್ರಿಗೆ ಒಳ್ಳೆ ಲಾಭ. ಗಣಿ ಉದ್ಯಮದಲ್ಲಿ ಲಾಭ ಬರುತ್ತೆ. ವಿದ್ಯಾರ್ಥಿಗಳಿಗೆ ಅಗತ್ಯವಾದ ಸ್ಟೇಷನರಿ ವ್ಯಾಪಾರ, ಸ್ಟೇಷನರಿ ಅಂತ ಮಾರ್ತಿರೋ ವಿದ್ಯಾರ್ಥಿಗಳು ಬೇಕಾಗಿರುವಂತಹ ಪುಸ್ತಕ ಒಂದೇ ಅಲ್ಲ, ಬೇರೆ ಬೇರೆ ಸ್ಟೇಷನರಿಗಳನ್ನ ಮಾರಾಟ ಮಾಡಿದ್ರೂ ಧನ ಲಾಭ ಆಗುತ್ತೆ. ಭೂ ಸಂಬಂಧಿತ ವಸ್ತುಗಳ ತಯಾರಿಕೆ ಮತ್ತು ಮಾರಾಟ ಮಾಡೋದ್ರಿಂದ ಲಾಭ ಬರುತ್ತೆ. ಉಣ್ಣೆ ಮತ್ತು ಪೆಟ್ರೋಲ್ ಪಂಪ್ಗಳು, ಬೆಂಕಿ ಪೊಟ್ಟಣ, ಅಗರಬತ್ತಿ, ಸೀಮೆ ಎಣ್ಣೆ, ಶುಂಠಿ, ಮೆಣಸು, ಮೆಣಸಿನಕಾಯಿ ಅಥವಾ ಹೊಗೆ ಸೊಪ್ಪು, ವಿಳೆದೆಲೆ, ಸಿಗರೇಟು ತಯಾರಿಕೆ, ಎಲ್ಲ ತಯಾರಿಕೆ ಕಂಪನಿಗಳಿರುತ್ತೆ. ಆಮೇಲೆ ನಶೆ ಬರುವಂತಹ ಪದಾರ್ಥಗಳನ್ನು ತಯಾರು ಮಾಡುವಂತಹ ಕಂಪನಿಗಳು ಅಥವಾ ವ್ಯಾಪಾರ ವ್ಯವಹಾರಗಳಿಂದ ಈ ಯಾರು ಉತ್ತರ ನಕ್ಷತ್ರದಲ್ಲಿ ಜನಿಸಿದಿರಿ ನಿಮಗೆ ಲಾಭವನ್ನು ತಂದುಕೊಡುತ್ತೆ. ಅದಕ್ಕೆ ನಮ್ಮ ನಕ್ಷತ್ರ ಏನು, ನಾನು ಏನು ವ್ಯವಹಾರ ಮಾಡಬೇಕು ಅಂತ ನೀವು ತಿಳ್ಕೊಂಡಿರಲಿ ಅಂತ ಹೇಳ್ತಾ ಇದ್ದೀನಿ. ಸ್ಪೆಷಲ್ಲಾಗಿ ನಾನು ಸ್ತ್ರೀ ಗುರುಜಿ, ನನಗೆ ಸ್ಪೆಷಲ್ಲಾಗಿ ಹೇಳಿ, ನಾನು ಹೆಣ್ಣುಮಗು, ನಾನು ಇದೇ ನಕ್ಷತ್ರದಲ್ಲಿ ಹುಟ್ಟಿದ್ದೀನಿ, ಉತ್ತರ ನಕ್ಷತ್ರ ಒಂದಿರ್ಬೋದು, ಎರಡಿರ್ಬೋದು, ಮೂರು ಇರ್ಬೋದು, ನಾಲ್ಕನೇ ಪಾದ ಇರ್ಬೋದು. ನಾನು ಜನರಲ್ಲಾಗಿ ಹೇಳ್ತಾ ಇದ್ದೀನಿ. ಆಮೇಲೆ ನಿಮಗೆ ಸ್ಪೆಷಲ್ಲಾಗಿ ಒಂದನೇ ಪಾದ ಜನಿಸಿದ್ರೆ ಏನು ಫಲ, ಎರಡನೇ ಪಾದ ಜನಿಸಿದ್ರೆ ಏನು ಫಲ, ಮೂರನೇ ಪಾದ ಜನಿಸಿದ್ರೆ ಏನು ಫಲ, ನಾಲ್ಕನೇ ಪಾದದಲ್ಲಿ ಜನಿಸಿದ್ರೆ ಏನು ಫಲ ಅನ್ನೋದನ್ನ ತಿಳಿಸ್ತೀನಿ. ಸ್ತ್ರೀಯರು ಈ ನಕ್ಷತ್ರದಲ್ಲಿ ಜನಿಸಿದರೆ ವಿನಯವಂತರು, ದಕ್ಷರಾಗಿರ್ತಾರೆ, ದೃಢ ಶರೀರ ಉಳ್ಳವರಾಗಿರ್ತಾರೆ. ಸ್ತ್ರೀಯರು ಗೃಹ ಕಾರ್ಯಗಳನ್ನು ಉತ್ತಮವಾಗಿ ನಿರ್ವಹಿಸುವವರಾಗಿರ್ತಾರೆ, ಸ್ಥಿರ ಬುದ್ಧಿಯುಳ್ಳವರು ಮತ್ತು ಸುಖಿಯಾಗಿರ್ತಾರೆ. ಇವಾಗ ನಿಮಗೆ ರಜಸ್ವಾಲೆ ಅಂತ ಹೇಳ್ತಾ ಇದೆ. ಯಾರಾದರೂ ಹೆಣ್ಣು ಮಕ್ಕಳು ಅದಕ್ಕೆ ನೀವು ಯಾವತ್ತು ಡೇಟ್ ಹಾಕ್ತೀರಾ, ಅದನ್ನೇನಂತೀವಿ, ಋತುಮತಿ ಅಥವಾ ರಜಸ್ವಾಲೆ ಆಗಿದಂಥ ದಿನ ಇದೇ ಉತ್ತರ ನಕ್ಷತ್ರದ ದಿನ. ಆದರೆ ನೀವು ಪುತ್ರ ಸಂತಾನರು ಮತ್ತು ಒಬ್ಬ ಪತಿಯನ್ನೇ, ಬಹುಪತಿ ಇಷ್ಟಪಡಲ್ಲ, ಒಬ್ಬ ಪತಿ ಪತಿವ್ರತೆಯರಾಗಿರ್ತೀರಿ, ಭೋಗ ಭಾಗ್ಯವನ್ನು ಅನುಭವಿಸುವವರಾಗಿರ್ತೀರಿ, ಧರ್ಮಾಚರಣೆಯುಳ್ಳವರಾಗಿರ್ತೀರಿ, ಬಂಧುಗಳಲ್ಲಿ ಹಾಗೂ ಪರರಲ್ಲಿ ವಿಶ್ವಾಸಪಾತ್ರರಾಗಿರ್ತೀರಿ, ದೀರ್ಘ ಆಯುಷ್ಯ ಉಳ್ಳವರಾಗಿರ್ತೀರಿ. ಅದಕ್ಕೆ ನಿಮ್ಮ ಋತುಮತಿ ಆಗಿದಂತಹ ದಿನ, ಆ ದಿನ ಯಾವ ನಕ್ಷತ್ರ ಇದೆ ತಿಳ್ಕೋಬೇಕು. ಅದು ಬಹಳ ಇಂಪಾರ್ಟೆಂಟ್, ನೋಟ್ ಮಾಡ್ಕೊಳ್ಳಿ. ಆವಾಗ ನಿಮಗೆ ಈ ಫಲಗಳು, ನಕ್ಷತ್ರ ಫಲಗಳು ತಿಳಿಸುತ್ತೆ. ಆಮೇಲೆ ಉತ್ತರ ನಕ್ಷತ್ರ ಒಂದನೇ ಪಾದ ಅಂದರೆ ಒಂದನೇ ಚರಣದಲ್ಲಿ ಜನಿಸಿದರೆ ಏನು ಫಲ? ಒಂದನೇ ಚರಣ ಅಂದಾಗ ಏನಾಗಿರ್ತಾನೆ ಅಂತ ಅಂತ ಉತ್ತರ ನಕ್ಷತ್ರದ ಒಂದನೇ ಚರಣದಲ್ಲಿ ಜನಿಸಿದಂಥವನು ವಿದ್ಯಾವಂತನು, ವಿವೇಕಿಯು, ಅಥವಾ ಸ್ತ್ರೀಯಾಗಿದ್ದರೆ ವಿದ್ಯಾವಂತಳು, ದಾನ ಧರ್ಮ ಪರೋಪಕಾರ ಮಾಡತಕ್ಕವರು, ಸಮಾಧಾನ ಚಿತ್ತರು, ಸುಖಭೋಗಿಯು, ಪುರುಷನಾಗಿದ್ದರೆ ಸ್ತ್ರೀಲೋಲನು, ಧೈರ್ಯಶಾಲಿಗಳಾಗಿರ್ತಾರೆ, ಸಾಹಸಿಗಳಾಗಿರ್ತಾರೆ. ಯಾಕೆ ಅಂದರೆ ಇದು ಧನುರಾಂಶ, ಗುರು ಒಂದನೇ ಪಾದಕ್ಕೆ ಅಧಿಪತಿ, ನವಾಂಶದಲ್ಲಿ ಧನುರ್ರಾಶಿ ಧನುರಾಂಶ ಗುರು ಅಧಿಪತಿ ಆಗ್ತಾನೆ. ಅದಕ್ಕೆ ನಿಮಗೆ ಇವೆಲ್ಲ ಶುಭ ಗುಣಗಳು ಇರುತ್ತೆ. ಗುರುಜಿ ಹಂಗಾರೆ ಇದು ಒಂದನೇ ಪಾದ ಅಂದಾಗ ಸಿಂಹರಾಶಿ ಆಯಿತು. ನಾನು ಕನ್ಯಾ ರಾಶಿ ಗುರುಜಿ ಎರಡನೇ ಪಾದ ನನಗೇನು ಫಲ ಅಂತ ನೀವು ಹೇಳಿದಾಗ, ಎರಡನೇ ಪಾದದಲ್ಲಿ ಜನಿಸಿದಂತಹ ಅದಕ್ಕೆ ಮಕರ ಅಂಶ ಅಂದರೆ ಶನಿದೇವರು ಅಧಿಪತಿ ಆಗೋದ್ರಿಂದ ಸ್ವಲ್ಪ ಪಾಪ ಕಾರ್ಯಗಳನ್ನ ಮಾಡಬೇಡ್ರಿ. ಯಾವುದೇ ಒಂದು ಕೆಲಸಗಳನ್ನ ಮಾಡಬೇಕಾದ್ರೆ ವಿವೇಕದಿಂದ ಯೋಚಿಸಿ ಮಾಡ್ರಿ. ಆದರೆ ನೀವು ನಿಧಾನವಾಗಾದರೂ ಸಫಲತೆಯನ್ನು ಹೊಂತೀರಿ, ಆತ್ಮ ಪ್ರಶಂಸೆಯನ್ನು ಮಾಡಿಕೊಳ್ತಾ ಇರ್ತೀರಾ.
ಗುರುಜಿ, ನಾನು ಮೂರನೇ ಚರಣದಲ್ಲಿ ಜನಿಸಿರೋದು, ಮೂರನೇ ಚರಣದಕ್ಕೆ ಅಧಿಪತಿ ಕೂಡ ಶನಿ. ಅವಾಗ ಕುಂಭ ಉಗ್ರಾಂಶ ಬರುತ್ತೆ. ಆವಾಗ ಅಂಥ ಸ್ವಭ್ಯ ಅಂಥ ಮೂರನೇ ಚರಣದಲ್ಲಿ ಜನಿಸಿದಂಥವ್ರಿಗೆ ಸ್ವಲ್ಪ ಕೋಪ ಇರುತ್ತೆ. ಕೋಪ ಬೇಡ, ಶಾಂತಿಯಾಗಿರ್ರಿ. ನಾನು ಎಂಬ ಅಹಂ ಬೇಡ, ಉಪಕಾರವನ್ನು ಮಾಡಿ ಒಳ್ಳೆಯದಾಗತ್ತೆ. ಇನ್ನು ನಾಲ್ಕನೇ ಚರಣದಲ್ಲಿ ಜನಿಸಿದಂತಹ ವ್ಯಕ್ತಿಗಳು ಪುಣ್ಯಶೀಲರು. ಯಾಕಂದರೆ ಗುರುವಿನ ಅಂಶ ಬರುತ್ತೆ, ಮೀನರಾಶಿ ಮೀನಾಂಶ ಆಗುತ್ತೆ. ಪರೋಪಕಾರಿಗಳಾಗಿರ್ತಾರೆ, ಅಂತಃಕರಣಿಗಳಾಗಿರ್ತಾರೆ, ವಿಚಾರಶೀಲರಾಗಿರ್ತಾರೆ, ಸಜ್ಜನರಾಗಿರ್ತಾರೆ. ಬಂಧು ಮಿತ್ರರಲ್ಲಿ ಪ್ರೀತಿಯುಳ್ಳವರು, ಆಚಾರಶೀಲರು, ದೀನ ದಲಿತರಲ್ಲಿ ಪ್ರೀತಿಯುಳ್ಳವರು, ಬಡವರು, ದೀನರು, ಕಷ್ಟದಲ್ಲಿರೋರು ಅಂದಾಗ ಅವರಿಗೆ ಸಹಾಯ ಮಾಡುವಂತಹ ಗುಣ ಇರುತ್ತೆ. ಹಾಗಾದರೆ ಕಂಟಕಾದಿ ವರ್ಷಗಳನ್ನು ತಿಳಿಸಿ ಗುರೂಜಿ ಅಂತ ನಿಮ್ಮದು ಪ್ರಶ್ನೆ ಇರುತ್ತೆ. ಹಾಗಾದರೆ ನೀವು ಉತ್ತರ ನಕ್ಷತ್ರನ ಹುಟ್ಟಿ ಮೂರನೇ ತಿಂಗಳು ಯಾರು ನಡೀತಾ ಇದೆ ಅವ್ರಿಗೆ ಜ್ವರ ಭಯ ಉಂಟಾಗುತ್ತೆ, ನೋಟ್ ಮಾಡ್ಕೊಳ್ಳಿ. ಹತ್ತನೇ ತಿಂಗಳಲ್ಲಿ ಜ್ವರ ಗಂಡಾಂತರವಿರುತ್ತೆ. ಮಗು ಹುಟ್ಟಿ ಐದನೇ ವರ್ಷದಲ್ಲಿ ಪಿತ್ತ ಅಥವಾ ಜ್ವರ ಗಂಡಾಂತರ ಇರುತ್ತೆ. ಹತ್ತು ವರ್ಷದಲ್ಲಿ ಶೀತ ಆಗ್ಬೋದು, ಪಿತ್ತ ಜಾಸ್ತಿ ಆಗ್ಬೋದು, ಜ್ವರ ಗಂಡ ಅಥವಾ ಕೀಟ ಭಯ ಇರುತ್ತೆ. ಮಗು ಹುಟ್ಟಿ ಅಂದರೆ ದೊಡ್ಡವರಾಗಿ ಐವತ್ತು ವರ್ಷ ಆದಾಗ ಅವ್ರಿಗೆ ಕ್ರೂರ ಮೃಗ ಭಯ, ಎಲ್ಲೆಲ್ಲಿ ಕಾಡಲ್ಲಿ ವಾಸ ಮಾಡ್ತಾ ಇದ್ದೀರಿ, ಹಳ್ಳಿಗಳಲ್ಲಿ ವಾಸ ಮಾಡ್ತೀರಿ, ಎಚ್ಚರ. ಅರವತ್ತನೇ ವರ್ಷದಲ್ಲಿ ಅಪಮೃತ್ಯು ಉಂಟು, ಗಂಡಾಂತರ ಇರುತ್ತೆ ಅರವತ್ತನೇ ವರ್ಷದಲ್ಲಿ. ಅವಾಗೆಲ್ಲ ನೀವು ಎಚ್ಚರಿಕೆ ತಗೊಂಡು ಆವಾಗ ನೀವು ಅದನ್ನೆಲ್ಲ ಪರಿಹಾರಗಳು ಮಾಡಿಕೊಂಡ್ರೆ ಶಾಂತಿ ನೀವು ಮಾಡ್ಕೋಬೇಕು. ಏಳು ದಿವಸ ಈ ನಕ್ಷತ್ರ ಜ್ವರ ಬರುತ್ತೆ ಅನ್ನೋ ಈ ದೋಷಗಳಿದ್ದಾಗ ಏಳು ದಿವಸ ಮುಂಚೆನೇ ಶಾಂತಿ, ಸೂರ್ಯೋದಯಕ್ಕೆ ಮುಂಚೆ ಎದ್ದು ಪೂಜೆ ಮಾಡಿ ಸೂರ್ಯನನ್ನು ವಿಧಿಪೂರ್ವಕವಾಗಿ ಪೂಜಿಸಬೇಕಾಗತ್ತೆ, ಅಥವಾ ಶಾಂತಿ ಹೋಮಗಳನ್ನು ನೀವು ಮಾಡ್ಕೋಬೇಕಾಗತ್ತೆ. ಎಲ್ಲ ನಾನೀಗ ಉತ್ತರ ನಕ್ಷತ್ರದ ಫಲಾನುಫಲಗಳನ್ನು ತಿಳಿಸಿದ್ದೀನಿ, ಕಂಟಕ ವರ್ಷ ತಿಳಿಸಿದ್ದೀನಿ, ಲಾಭ ಬರುವ ವರ್ಷಗಳು ಮೂರನೇ ತಿಂಗಳು, ಹತ್ತನೇ ತಿಂಗಳು, ಐದು, ಹತ್ತು, ಐವತ್ತನೇ ವರ್ಷ, ಎಪ್ಪತ್ತನೇ ವರ್ಷದಲ್ಲೂ ಕಂಟಕ ಇರುತ್ತೆ. ಎಚ್ಚರವನ್ನು ತಗೊಳ್ಳಿ. ಇನ್ನೆಲ್ಲ ವಿಚಾರ ಆಲ್ಮೋಸ್ಟ್ ಎಲ್ಲ ತಿಳಿಸಿದ್ದೀನಿ. ಉತ್ತರ ನಕ್ಷತ್ರ ಫಲ ಮುಂದೆ ನಾನು ಹಸ್ತ ನಕ್ಷತ್ರದ ಫಲವನ್ನು ತಿಳಿಸ್ತೀನಿ. ನಿಮ್ಮೆಲ್ಲರಿಗೂ ಸಹ ಒಳ್ಳೆಯದಾಗಲಿ. ಸಮಸ್ತ ಲೋಕೋ ಸುಖಿನೋ ಭವಂತು.